ಹೇಮಂತ್ ಬ್ಯಾಂಕರ್ ಅಂತ ಮಂಗಳೂರಿನವ್ರು, ಚೆನ್ನಾಗಿದ್ರು, ನೋಡ್ಲಿಕ್ಕೂ ಚೆನ್ನಾಗಿದ್ರು, ಶ್ರೀಮಂತರು ಇದ್ರು. ಅವ್ರು ಬರುವಾಗ, ಅಂದರೆ ಮಂಗಳೂರಿನಿಂದ ಕರ್ಕೊಂಡ್ಬರುವಾಗ ಈ ಎರಡು ಬ್ಯಾಗ್ ತುಂಬ ಕಾಯಿನ್ಸ್ ಇಟ್ಕೊಂಡಿದ್ರು. ಅವ್ರು ಹೇಳ್ತಾ ಇದ್ದದ್ದು ಒಂದೇ, ಇದನ್ನ ಈ ಖಾಲಿ ಆಗದೆ ಇದ್ರೆ ನಂಗೆ ಖಾಲಿ ಆಗೋ ಜಾಗ ಯಾವುದು? ಎಲ್ಲ ವಿಷಯಕ್ಕೂ ಎಲ್ಲರೂ ಆದರ್ಶ ಆಗಲ್ಲ, ಆದರೆ ಒಂದೊಂದು ವಿಷಯಕ್ಕೆ ಒಬ್ಬೊಬ್ಬರು ಆದರ್ಶ ಆಗೇ ಆಗ್ತಾರೆ. ಯಾಕೆ ನಾವು ಒಂದು ಊಟನೋ ಒಂದು ಸಂಪಾದನೆನೋ ಸಿಕ್ಕಿದಾಗ ನಾವು ಯಾಕೆ ರೆಸ್ಟ್ರಿಕ್ಟ್ ಆಗಿಬಿಡ್ತೀವಿ, ನಾನು ಫಸ್ಟ್ ತೊಗೊಂಡ್ಬಿಡ್ಬೇಕು ಅಂತ?
Management of mad monkey mind ಒಂಥರ ಸಕ್ಸಸ್ ಮಂತ್ರ ಅಂತ ಹೇಳ್ಬೋದು. ಜೀವನದಲ್ಲಿ ನಾವೇನಾದ್ರೂ ಸಾಧಿಸಬೇಕು ಅಂದ್ರೆ ಅದಕ್ಕೆ ಸಣ್ಣ ಸಣ್ಣ ಸೂಕ್ಷ್ಮಗಳನ್ನ ಅರ್ಥಕೊಳ್ಳೋ ಅವಶ್ಯಕತೆ ಇರುತ್ತೆ. ಆ ಸೂಕ್ಷ್ಮಗಳನ್ನ ತಿಳಿಸುವಂತಹ subject four M management of mad monkey mind. ಅದರ ನೂರ ಎಂಟು ದಿನಗಳ ಸೀರೀಸ್ನಲ್ಲಿ ಇವತ್ತು ಯೋಗಾತ್ಮ ಶ್ರೀಹರಿ ಅವರು ಯಾವ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾರೆ, ಯಾವ ಕೇಸ್ ಸ್ಟಡಿ ಹೇಳ್ತಾರೆ, ಯಾವ ಎಕ್ಸಾಂಪಲ್ನ ಅದ್ಭುತವಾಗಿ ತಿಳಿಸಿ ನಮ್ಗೆ ಅದನ್ನ ಸಿಂಪ್ಲಿಫೈ ಮಾಡಿ ಕೊಡ್ತಾರೆ, ಅವ್ರನ್ನೇ ಕೇಳೋಣ. Yes sir, over to you.
ಒಂದು ಮೂವತ್ತು ವರ್ಷಗಳ ಹಿಂದಿನ ನೆನಪು.
ಓಕೆ.
ನಾವೆಲ್ಲ ಬ್ಯಾಂಕಲ್ಲಿದ್ದೇ ಬ್ಯಾಂಕಿಂದ ಬಿಟ್ಟು ಹೊರಗಡೆ ಬರುವಂಥ ಸಮಯ.
Hmm
ಆ ಟೈಮಲ್ಲಿ ನಂಗೊಬ್ಬರು ಪರಿಚಯ ಆದರು, ಹೇಮಂತ್ ಬ್ಯಾಂಕರ್ ಅಂತ, ಮಂಗಳೂರಿನವ್ರು.
ಓಕೆ.
ಚೆನ್ನಾಗಿದ್ರು, ನೋಡ್ಲಿಕ್ಕೂ ಚೆನ್ನಾಗಿದ್ರು, ಶ್ರೀಮಂತರು ಇದ್ದರು.
Hmm
ನಾವೆಲ್ಲ ಅವಾಗ ಟೂ ವೀಲರು, ಅವರು ಕಾರಲ್ಲಿ ಬರುವಾಗ ಅವ್ರನ್ನ ಆದರ್ಶ ಅಂತ ಅಂದ್ಕೊಳ್ಳೋದು, ಆದರೆ ಆ ವ್ಯಕ್ತಿತ್ವನೂ ಹಾಗೇ ಇತ್ತು.
hmm
ಒಂದ್ಸಲ ನನ್ನನ್ನು ಬೆಂಗಳೂರಿನಿಂದ ಮಂಗಳೂರಿಗೆ ಕರ್ಕೊಂಡು ಹೋದರು, ಕಾರಲ್ಲೇ ಕರ್ಕೊಂಡು ಹೋದರು.
hmm
ಒಂದು ಖುಷಿ, ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರಲ್ಲ ಅಂತ.
hmm
ಆದರೆ ಎಲ್ಲೋ ಒಂದು ಕಡೆ ನಿಲ್ಲಿಸ್ಬಿಟ್ಟು ಒಂದು ನಲ್ವತ್ತೈವತ್ತು ಪೌಂಡು ಬ್ರೆಡ್ ತಗೊಂಡ್ರು. ತಗೊಂಡು ಒಂದು ಕಡೆ ನಿಲ್ಲಿಸಿದ್ರು. ಮಂಗಳೂರಿಗೆ ಹೋಗುವಾಗ ಘಾಟ್ ಸೆಕ್ಷನ್ ಬರುತ್ತೆ, ಅಲ್ಲಿ ನಿಲ್ಲಿಸಿದ್ರು. ನಿಲ್ಲಿಸ್ಬಿಟ್ಟು ಎಲ್ಲ ತೆಗೆದು ಅಲ್ಲಿ ಕೋತಿಗಳು ಬಂದಿದ್ವು, ಎಲ್ಲ ಕೋತಿಗಳಿಗೆ ಆ ಪೂರ್ಣ ಮೂವತ್ತು ನಲ್ವತ್ತು ಪೌಂಡ್ ಖಾಲಿ ಆಗುವವರೆಗೆ ಅವ್ರು ಕೊಟ್ಟರು.
ಯಪ್ಪ.
ಇದೇನು ಸರ್ ಇದು ಅಂತಂದೆ.
ಹ್ಮ್
ಇಲ್ದಿದ್ರೆ ನನ್ನ ಹಣ ಖರ್ಚಾಗೋದು ಹೇಗೆ ಅಂತಂದ್ರು.
ಯಪ್ಪ, ಅವುಗಳ ಸ್ಥಿತಿ ಕಷ್ಟಪ್ಪ.
ಮೊದಲನೇದು. ಮತ್ತು ಅವಕ್ಕೆ ತೃಪ್ತಿ ಆಗಬೇಕು. ಸುಮ್ಮನೆ ಏನೋ ನನ್ನ ಕಾಟಾಚಾರಕ್ಕೆ ಎರಡು ಬಿಸ್ಕೆಟ್ ಕೊಟ್ಬಿಟ್ರೆ ಅವಾಗ ತೃಪ್ತಿ ಆಗಲ್ಲ ಅಲ್ವಾ? ಸೊ ಬಾಳೆಹಣ್ಣು ತೊಗೊಂಡ್ರೆ ನಾಲ್ಕು ನಾಲ್ಕು ಐದೈದು ಗೊನೆ ತೊಗೊಳ್ಳೋರು, ಎಲ್ಲ ಕೊಡೋರು. ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ರು ಒಂದ್ಸಲ, ತಿರುಪತಿಗೆ ಕರ್ಕೊಂಡೋದ್ರು ಅವರು. ಅಲ್ಲಿಂದ ಯಾವುದೋ ಒಂದು ಪ್ರಾಜೆಕ್ಟ್ ನೋಡಬೇಕಾಗಿತ್ತು, ನನ್ನ ಒಪಿನಿಯನ್ ಬೇಕಾಗಿತ್ತು, ಹಾಗೆ ಕರ್ಕೊಂಡೋದ್ರು. ಅವ್ರು ಬರುವಾಗ, ಅಂದರೆ ಮಂಗಳೂರಿನಿಂದ ಕರ್ಕೊಂಡ್ಬರುವಾಗ ಈ ಎರಡು ಬ್ಯಾಗ್ ತುಂಬ ಕಾಯಿನ್ಸ್ ಇಟ್ಕೊಂಡಿದ್ರು, ಎಷ್ಟೆಷ್ಟು ದಪ್ಪ ದೊಡ್ಡ ಕಾಯಿನ್ಸ್. ಆಗ ತಿರುಪತಿನಲ್ಲಿ ಭಿಕ್ಷುಕರು ಇರ್ತಾಯಿದ್ರು, ಎಲ್ಲರಿಗೂ ಕೊಟ್ಬಿಟ್ಟು ಆ ಬ್ಯಾಗ್ ಖಾಲಿ ಮಾಡೋರು. ಅವ್ರು ಹೇಳ್ತಾ ಇದ್ದದ್ದು ಒಂದೇ, ಇದನ್ನ ಈ ಖಾಲಿ ಆಗದೆ ಇದ್ರೆ ನಂಗೆ ಖಾಲಿ ಆಗೋ ಜಾಗ ಯಾವುದು? ಸೊ ಹಾಗಾಗಿ ಇದು ಪೂರ್ಣ ಆಗಬೇಕು, ಅವ್ರಿಗೆ ತೃಪ್ತಿನೂ ಆಗಬೇಕು.
ಎಷ್ಟು ಚೆನ್ನಾಗಿದೆ ಅಲ್ವಾ ಇದು?
ಸಿಂಪ್ಲೆಸ್ಟ್ ಫಾರ್ಮುಲಾ ಅನ್ನಿಸ್ತು ನಂಗೆ, ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ನಾನು ಅಭ್ಯಾಸ ಮಾಡಿಕೊಂಡೆ.
ಇನ್ನೊಂದು ಅವ್ರು ಮಾಡೋದ್ರಲ್ಲಿ ನನಗೆ ಅನ್ಸಿದ್ದು, ನನ್ನ ಟೇಕ್ ಅವೇ ಏನಂದ್ರೆ, ಅದು ಪ್ರಾಸೆಸ್, ಅದು ದುಡಿತಾ ಇರಬೇಕು, ಖರ್ಚು ಮಾಡ್ತಾ ಇರಬೇಕು. ಈ ಬ್ಯಾಗ್ ಖಾಲಿ ಮಾಡ್ಕೊಂಡೆ, ಮತ್ತೆ ತುಂಬಿಸ್ದೆ, ಕೊಟ್ಟೆ, ಖಾಲಿ ಮಾಡಿದೆ, ನಾಳೆಗೆ ನಂಗೊಂದು ಪರ್ಪಸ್ ಇರುತ್ತೆ ಅನ್ನುವಂಥದ್ದಲ್ವಾ? ವಾವ್.
ನನಗೆ ಅದು ಅಭ್ಯಾಸ ಮಾಡಿಕೊಂಡೆ. ಬೀಚ್ಗಳಿಗೆ ಹೋಗ್ತಾ ಇದ್ದೆ, ಅದರಲ್ಲೂ ಉಡುಪಿ ಬೀಚಿಗೆ ಹೋಗ್ತಾ ಇದ್ದೆ.
ಓಕೆ
ಉಡುಪಿ ಬೀಚಿಗೆ ಹೋದರೆ ನಾನೊಂದು ಐವತ್ತು ಪೌಂಡ್ ಬ್ರೆಡ್ ತೊಗೊಂಡು ಹೋಗ್ತಾ ಇದ್ದೆ.
ಓಕೆ ನೀವು ಅದನ್ನ ಮಾಡಕ್ಕೆ ಸ್ಟಾರ್ಟ್ ಮಾಡಿ.
ನಾನು ಶುರು ಮಾಡಿದೆ. ಆವಾಗಲೇ ನನಗೆ ಕೊಡುವಿಕೆ ಅಭ್ಯಾಸ ಆಗಿತ್ತು.
ಹ್ಮ್
ಹೀಗೆ ಯಾರಾದರೂ ಒಬ್ಬರು ಇನ್ಸ್ಪೈರ್ ಆಗಬೇಕು, ಇನ್ಸ್ಪೈರ್ ಮಾಡಬೇಕು, ಅವ್ರನ್ನ ನಾವು ಒಂದು ಆದರ್ಶ ಆಗಿ ತಗೋಬೇಕು. ಆ ವಿಷಯಕ್ಕೆ, ಎಲ್ಲ ವಿಷಯಕ್ಕೂ ಎಲ್ಲರೂ ಆದರ್ಶ ಆಗಲ್ಲ, ಆದರೆ ಒಂದೊಂದು ವಿಷಯಕ್ಕೆ ಒಬ್ಬೊಬ್ಬರು ಆದರ್ಶ ಆಗೇ ಆಗ್ತಾರೆ. ನಾನು ಕೊ ತಗೊಂಡೋದ್ರೆ ಒಂದು ಕನಿಷ್ಠ ಅಂದರೆ ಒಂದು ಐದಾರು ಸಾವಿರ ಕಾಗೆಗಳು ಬರೋದು. ಅಷ್ಟು ಕಾಗೆಗಳು ನನ್ನ ಸುತ್ತ ಯಾವಾಗಲೂ ಇರೋದು. ಭಯ ಆಗತ್ತಂದರೆ ಇಲ್ಲಪ್ಪ, ನಂಗೆ ಭಯ ಆಗ್ತಾ ಇರಲಿಲ್ಲ. ಅವು ಮುಗಿಯುತ್ತು, ಹೊರಟೋಗ್ತಾ ಇತ್ತು.
ಹ್ಮ್
ಇದು ಖಾಲಿ ಆದ ತಕ್ಷಣ ಅವು ಹೊರಟೋಗ್ತಾ ಇತ್ತು. ನಾನು ಕಲ್ತಿದ್ದವಾಗ ಏನಂತಂದರೆ, ಒಂದು ಕಾಗೆ ಬರುತ್ತೆ, ಒಂದು ಕಾಗೆ ಸುಮ್ಮನೆ ಬರಲ್ಲ, ಅದು ಇನ್ನೊಂದು ನಾಲ್ಕು ಕಾಗೆನ ಕರ್ಕೊಂಬರುತ್ತೆ.
ಬಳಗನೆಲ್ಲ ಕರೆಕ್ಟ್.
ಯಾಕೆ ನಾವು ಒಂದು ಊಟನೋ ಒಂದು ಸಂಪಾದನೆನೋ ಸಿಕ್ಕಿದಾಗ ನಾವು ಯಾಕೆ ರೆಸ್ಟ್ರಿಕ್ಟ್ ಆಗಿಬಿಡ್ತೀವಿ, ನಾನು ಫಸ್ಟ್ ತೊಗೊಂಡ್ಬಿಡ್ಬೇಕು ಅಂತ
ನಮ್ಮ ಬಳಗ ನಾವ್ಯಾಕೆ ಕರಿಯಲ್ಲ?
ನಾವು ಯಾಕೆ ಕರೆಯಲ್ಲ? ನಮ್ಮದೇ ಬಳಗ, ನಮ್ಮದೇ ಫ್ರೆಂಡ್ಸು, ನಾವು ಯಾಕೆ ಹಂಚಲ್ಲ? ಆ ಹಂಚುವಿಕೆ ಕಾಗೆಯಲ್ಲಿರುವಂಥದ್ದು ನಮ್ಗೆ ಯಾಕಿಲ್ಲ? ಕಾಗೆ ನಾನು ಸ್ಟಡಿ ಮಾಡಿದ್ದಕ್ಕೆ ಕಾರಣ ಹೇಮಂತ್ ಬ್ಯಾಂಕರ್. ಹೀಗೆ ಕೊಡಬೇಕು, ಹೀಗೆ ಕೊಡಬಹುದು ಅಂತ ಅಂದಿದ್ದು ಹೇಮಂತ್ ಬ್ಯಾಂಕರ್.
ಇವತ್ತಿಗೆ ನಾನೊಂದು ರಿಲೇಟ್ ಮಾಡ್ಕೊಳ್ತೀನಿ. ನೀವು ಹಿಂಗೆ ಎಲ್ಲೋ ಕಲ್ತಿರೋ ವ್ಯಕ್ತಿತ್ವನ ಮುಂದುವರ್ಸ್ಕೊಂಡು ಹೋಗೋ ವಿಚಾರದಲ್ಲಿ ಮೊನ್ಮೊನ್ನೆ ತಾನೇ ಸಾಲು ಮರದ ತಿಮ್ಮಕ್ಕ ವೃಕ್ಷ ಮಾತೆ ಅವ್ರು ಹೋಗ್ಬಿಟ್ರು. ಆದ್ರೆ ಅದನ್ನ ನೀವು ಒಂದ್ ಎರಡ್ ಮೂರು ಅಕೇಶನ್ ಅಲ್ಲಿ ಅವ್ರನ್ನ ಭೇಟಿ ಮಾಡಿದೀರಾ, ಅವ್ರ ಆಶೀರ್ವಾದ ತಗೊಂಡಿದ್ದೀರಾ, ಅದಾದ್ಮೇಲೆ ಸ್ಫೂರ್ತಿ ತಗೊಂಡು ನೀವು ಅದು ಎಷ್ಟು ಸಾವಿರ ಸಸಿಗಳನ್ನ ಹಂಚಿದಿರಿ, ವೃಕ್ಷ ರಕ್ಷಾಬಂಧನ ಅನ್ನೋ ಇನಿಷಿಯೇಟಿವ್ನ ಸ್ಟಾರ್ಟ್ ಮಾಡಿದ್ರಿ. ಅಂದ್ರೆ ನನಗನ್ಸೋದು ನೀವು ಎಲ್ಲಾ ಕಡೆ ಸ್ಫೂರ್ತಿ ಎಲ್ಲಿ ತಗೊಳ್ಬೋದು, ಏನ್ ರೀಸನ್ ಇದೆ ಅಂತ ಕಾಯ್ತಾ ಇರ್ತೀರ. ಒಂದ್ ವ್ಯಕ್ತಿನ ಭೇಟಿ ಮಾಡಿದ್ರೆ ಏನ್ ಅವರಿಂದ ಇನ್ಸ್ಪಿರೇಷನ್ ತಗೊಂಡು ಅದನ್ನ ಹೆಂಗ್ ಅದನ್ನ ಮುಂದುವರ್ಸ್ಲಿ, ಅದನ್ನ ಹೆಂಗ್ ದೊಡ್ಡದ್ ಮಾಡ್ಲಿ ಅಂತ ಹೇಳಿ.
ಆ ಮಹಾತಾಯಿ ಮಾಡಿರುವಂಥ ಕೆಲಸ ಗೊತ್ತಾ? ಎಮೋಷ್ನಲ್ ಆಗಿಬಿಡುತ್ತೆ. ಒಂದು ಗಿಡ, ಅದರಲ್ಲೂ ಆಲದ ಗಿಡ, ಆಲ, ಅರಳಿ ಇವೆಲ್ಲ ಹೈಲಿ ಆಕ್ಸಿಜನ್ ಕೊಡುವಂಥವು. ಹತ್ತತ್ರ ಅರ್ಧ ಸ್ಕ್ವೇರ್ ಕಿಲೋಮೀಟರ್ ಅಷ್ಟು ಅದು ಗಾಳಿಯನ್ನು ಕೊಡುತ್ತೆ.
ಹ್ಮ್
ಒಂದು ಗಿಡ, ಒಂದು ಮರ, ಒಂದು ಮರ ಹಾಗೆ ನಾನೂರೋ ಏನೋ ನೆಟ್ಕೊಂಡು ಬಂದಿದ್ದಾರೆ.
ಮರ ಹ್ಮ್ ಇಡೀ ಒಂದು ಊರಿಗೆ ಆಗುವಷ್ಟು.
ನನ್ನ ಲೆಕ್ಕಾಚಾರ, ಒಬ್ಬರಿಗೆ ಮೂರು ನಿಮಿಷಕ್ಕೆ ಒಂದು ಲೀಟ್ರ್ ಆಕ್ಸಿಜನ್ ಬೇಕು,
ಹ್ಮ್ ಹ್ಮ್
ಗಂಟೆಗೆ ಇಪ್ಪತ್ತು, ದಿನಕ್ಕೆ ಐನೂರು ಲೀಟ್ರ್ ಬೇಕು ಅಂದಾಜು.
ಹ್ಮ್
ಐನೂರು ಲೀಟ್ರು ಇಂಟು ನೀವೊಂದು ಮುನ್ನೂರು, ನಾನು ಮುನ್ನೂರು ರೂಪಾಯಿ ಲೋಯೆಸ್ಟ್ ಅಂತ ಅಂದ್ಕೊಂಡ್ರು ಇವತ್ತು ಆಕ್ಸಿಜನ್ ಬೆಲೆ ಎಷ್ಟಾಗತ್ತೆ ಅಂತಂದರೆ ಮೂರು ಲಕ್ಷ ರೂಪಾಯಿ ಬೇಕು
ಒಂದು ದಿನಕ್ಕೆ
ಒಂದೂವರೆ ಲಕ್ಷ ರೂಪಾಯಿ ಬೇಕು.
ಹಾ.
ಒಂದು ದಿನ ಒಬ್ಬರಿಗೆ ಬದುಕೋಕ್ಕೆ ಒಂದೂವರೆ ಲಕ್ಷ ಬೇಕು. ನಾ ಹೇಳ್ತಾ ಇರೋದು ಅರ್ಧ ಸ್ಕ್ವೇರ್ ಕಿಲೋಮೀಟರ್ನ ಹ್ಯಾಬಿಟ್ಯಾಟ್. ಎಷ್ಟು ಜನ ಇದ್ದಾರೆ? ಒಂದು ಹತ್ತು ಸಾವಿರ ಜನ ಇದ್ದಾರೆ. ಹತ್ತು ಸಾವಿರ ಜನಕ್ಕೆ ಆಕ್ಸಿಜನ್ ಕೊಡುತ್ತಲ್ಲ ಅದು. ಕೊಡಿಸಿದಂಥ ಮಹಾತಾಯಿ ಯಾರು? ಆ ಅಮ್ಮ. She she has created one huge budget. ನಮ್ಮ ಇಂಡಿಯನ್ ಬಜೆಟ್ ಎಷ್ಟಿದೆ, ಆ ಥರ ಬಜೆಟ್ ಅಷ್ಟು ಆಕ್ಸಿಜನ್ ಪ್ರೊಡಕ್ಷನ್ ಕೊಟ್ಟಿದ್ದಾರಲ್ಲ. ವಿದ್ಯಾವಂತೆನಾ? ಅಲ್ಲ, ಆದರೆ ಗುಣವಂತೆ. ವಿದ್ಯೆ ಸರ್ಟಿಫಿಕೇಟ್ ಅಲ್ಲ, ಅಳವಡಿಕೆ, ಕಾಮನ್ ಸೆನ್ಸ್. ಯಾರಿಗೋ ಅನ್ನಿಸ್ತು, ಅವಳಿಗೆ ಅನ್ನಿಸ್ತು, ನಾನು ಇಲ್ಲಿ ಗಿಡ ನೆಟ್ಟರೆ ಒಂದಷ್ಟು ಜನಕ್ಕೆ ಒಳ್ಳೇದಾಗತ್ತೆ. ಅವ್ರಿಗೆ ಗೊತ್ತಿದ್ದೇ ಅಷ್ಟು. ಒಳಿತು ಮಾಡೋ ಮನಸ್ಸ, ನೀರು ಮೂರು.
ಇರೋದು ಮೂರನೇ ದಿವಸ ಅಂತ.
ಸೊ ಹೀಗೆ ನನಗೆ ಆದರ್ಶ ಅವರು.
ನಿಜವಾಗಿ ನಿಜವಾಗಿ.
ಅವ್ರು ಮಾಡಿದ ಕೆಲಸ ನಾವು ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ಇದು ಪ್ರಚಾರಕ್ಕೆ ಬೇಕಾ, ಹೆಸರಿಗೆ ಬೇಕಾ ಅಂದ್ರೆ ಅಲ್ಲ, ಮುಂದಿನ ಪೀಳಿಗೆ ಬದುಕೋಕ್ ಬೇಕು. ನಾವು ಬದುಕ್ತಾ ಇದ್ದೀವಲ್ಲ, ಇದು ಯಾರೋ ಹಿಂದೆ ನೆಟ್ಟಿದ್ದು. ನಾನು ನೆಟ್ಟಿದ್ದು ಗಾಳಿಯಲ್ಲಿ ನಾನು ಬದುಕ್ತಾ ಇಲ್ಲಪ್ಪ, ಯಾರೋ ಹಿಂದೆ.
ನಾವು ಟ್ಯಾಗ್ ಲೈನ್ ಕೊಟ್ಟಿದ್ದೀರಿ ನೀವು ಅದಕ್ಕೆ.
ಸಾಲದ ಮರದಿಂದ ಸಾ ಸಾಲು ಮರದತ್ತ ಅಂತ. ಸಾಲು ಮರ ಅಂತಂದರೆ ಕಟ್ ನೆಟ್ಕೊಂಡು ಹೋಗೋದು ಅಂತ. ಸೊ ಹಾಗೆ ಅವರೊಂದು ಇನ್ಸ್ಪಿರೇಷನ್. ಆ ಇನ್ಸ್ಪಿರೇಷನ್ ಜಗತ್ತಿನ ಯಾವ ಮೂಲೆಯಲ್ಲಿ, ಯಾವ ಜಾತಿ, ಯಾವ ಧರ್ಮದಲ್ಲಿ ಬಂದರೆ ಏನು, ಒಳ್ಳೆಯದು ಎಲ್ಲವೂ ಅಕ್ಸೆಪ್ಟ್ ಮಾಡಿ, ಯಾವುದೋ ನೆಗೆಟಿವ್ಸು ಯಾರಿಂದ ಬಂದರೂ ರಿಜೆಕ್ಟ್ ಮಾಡಿ, ಅಷ್ಟೆ.
ನಿಜ. Beautiful.
Success formula.
Absolutely. Thanks a lot for inspiring all of us constantly, consistently. Thank you.